ತಕ್ಕಂದು ಹೊತ್ಕೊಂಡ್ ಬರ್ತಿದ್ನೇನೋ, ನೀನು ಬಂದ್ಬಿಟ್ಟು ನಿನ್ನ ಒಬ್ರು ಎತ್ಕೊಂಡು ಹೋಗ್ಬೇಕು, ನೀನು ಬೋರ್ನಾಗ ನೀರು ಜಕ್ಕೊಂಡು ಹೋಗಕ್ಕೆ ಬಂದಿಯಲ್ಲ. ಏಯ್, ಏನಂತ ಮಾತಾಡ್ತೀನಿ? ನೆಟ್ಟಾಗ ಮಾತಾಡೆ. ಓ, ನನ್ನ ಇಷ್ಟ ಕಣೆ, ನಾನಾರು ಬರ್ತೀನಿ, ನನ್ನ ಗಂಡನಾರು ಬರ್ತಾನೆ, ನೀನೇ ಅವಳ ಕೇಳಕ್ಕ. ಓ, ಬಂದ್ಬಿಟ್ಲು ಇಲ್ಲಿ ಮಾತಾಡಕ್ಕ. ಮಂದಿ ನಂದಲ್ಲಿ ಇಡ್ಲಿ ಕೈನ ಅಂತ ಹೇಳಿ ನಂದೊಂದು ಮಾತಾಡಮ್ಮ ಅಂತೇಳಿ ಬತ್ತಿಯಲ್ಲ, ನಾಚಿಕೆ ಹಾಕಿಲ್ವ ನಿಂಗ? ಹೋಗೆ. ಓಹೋ, ಬತ್ತಾಳ ಈಗ ನಂಬೋರ್ ತಕ. ಏಯ್ ಏಯ್ ಏಯ್, ನಿಂದು ಬೋರು ಅನ್ಬೇಡ, ಊರ್ ಮಂದಿಗೆ ಎಲ್ಲಾರ್ಗು ಬೋರು. ಓಹೋ, ಒಳಬ್ಳಾಕಿನ ಏನು ಇವ್ರ ಅಪ್ಪ ಹಾಕ್ಸಿದ್ನ ಇಲ್ಗ. ಹೋಗೆ ಕಂಡೀನಿ. ಬಾರಿ ಸುಪ್ನಾದ್ ಗೀತಿ ಮಾತಾಡ್ತಿತ್ತಕ್ಕ ನೀನು. ಆದ್ರೂ ಬೇ ಜಯಮ್ಮ, ನಿನ್ನ ಮಕ್ಳಿಗೆ ಇನ್ನೂ ಮದುವೆ ಮಾಡಿಲ್ಲ, ಎಂಥದ್ದು ಇಲ್ಲ. ಆದ್ರೆ ಇದು ತಿರ್ಕೆಟ್ಲೋಡಿ ಬುದ್ಧಿ ಮಾತ್ರ ಇಷ್ಟು ಕಮ್ಮಿ ಆಗಿಲ್ಲ ನೋಡು. ಹಾಂ, ನಿನ್ನ ಮಕ್ಳಿಗೆ ಒಬ್ಬೊಬ್ರಿಗೆ ಒಬ್ಳಿಗ ಅದೇ ಉಸ್ರ ತುಟ್ಟಂದ್ರೆ ಮತ್ತೆ ಇನ್ನೊಬ್ಬಕ್ಕಿಗ ಕೂದ್ಲಿಲ್ಲ ಅಂದ್ಬಿಟ್ಟು ಯಾರು ಮದುವೆ ಆಗಿಲ್ಲ. ಆದ್ರೆ ನೀನು ನೋಡ, ದೌಲತ್ತಲ್ಲ ಹೆಂಗಾಡ್ತಿ ನೀನು, ಹಿಂಗಾಡಿ ಆಡಿ ನಿನ್ನ ಮಕ್ಳಿಗೆ ಇನ್ನೂ ಮದುವೆ ಆಗದೆ ನಿಂತಿರೋದು. ಏ ಮುದ್ಕಿ, ನಿನ್ಗ ಲಕ್ಷ್ಮಿ ಕುಮ್ಮಕ್ಕು ಜಾಸ್ತಿ ಆಗ್ಬಿಟ್ಟೈತಿ, ಅದಕ್ಕೆ ಮಾತಾಡ್ತಿ ಬಾಯ್ ಬಾಯ್ ಬಂದಂಗ. ಓ, ಬೋರ್ ಬೋರ್ ಜಗ್ಗಕ್ಕೆ ಬಂದಿಯಲ್ಲ, ಜಕ್ಕಂದು ಹೋಗು. ಬಂದ್ಬಿಟ್ಲು ಆಡಕ ನನ್ನ ಮನೆ ವಿಚಾರವ. ನನ್ನ ಮನೆ ವಿಚಾರ ಮಾತಾಡಿಲ್ಲ ಅಂದ್ರೆ ನಿಂಗೆ ತಿಂದನ ಅರ್ಧಕ್ಕಿಲ್ಲ ಅಲ್ಲ. ಏ ಊಟ ಕೆಟ್ಲೌಡಿ ಮುಂಡೆ, ನಾನು ಮಾತಾಡೋದ ನೀನು ಮಾತಾಡ್ತೀಯ ನಮ್ಮನೆ ವಿಚಾರವ? ಹಾಂ, ನಾನು ನನ್ನ ಗಂಡ ನೀರು ಅವ್ರ ಬರ್ತಾನೆ ಇಲ್ಲ ನಾನು ಅವ್ರ ಬರ್ತೀನಿ, ಅದನ್ನ ಕಟ್ಕೊಂಡು ನಿಂಗೇನಾಗಬೇಕು? ಮುದ್ಕಿ ಪತ್ಕಿ ಅಂತಿ. ಓ ಬೋರಮ್ಮ ಅಂತ ಕರಿಯೇ, ನಿನ್ನ ಬಾಯಿಗೆ ಮುಣ್ಣಾಕೋಗ. ನನ್ನ ಮುದ್ಕಿ ಅಂತಾಳ, ನೆಟ್ವಾಗಿ ಕರಿಯತ್ ಕಲ್ತ್ಕ. ಅದ ಲಕ್ಷ್ಮಿ ಮುದ್ಕಿ ಅಂದ್ರೆ ನಗ್ನಗ್ತಾ ಮಾತಾಡ್ತಿ, ನಾನು ಮುದ್ಕಿ ಅಂದ್ರೆ ನಿನ್ಗೇನು? ಮುದ್ಕಿನ ಮುದ್ಕಿ ಅಂದ ಏನು ಅರಿ ದುಡ್ಗೆ ಏನಕ್ಕಾಗುತ್ತೇನು? ಹ್ಞೂ, ಬಂದ್ಬಿಟ್ಲಿ ಮಾತಾಡಕ. ಮಗನ ಮಕ್ಳು ಆಗ್ಲ ಮೊಮ್ಮಕ್ಳು ಮದುವೆ ವಯಸ್ಸು ಬಂದವ, ಇನ್ನೇನು ಮುದ್ಕಿ ಅಂದ ಇನ್ನೇನು ಅರಿ ದುಡ್ಗೆ ಅಂತಾರೇನೋ ನೀನು? ಅಲ್ಲ ಕಣೆ, ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ನೀನು ಮುದ್ಕಿ ಐತಿಯಾ? ನಿನ್ನ ಮಕ್ಳಿಗೆ ಮದುವೆ ಮಾಡಿದ್ರೆ ಹಾಂ ಅವು ಮೊಮ್ಮಕ್ಳು ಇರ್ತಾವ, ಆಗ ನಿನ್ನ ಮುದ್ಕಿ ಅಂದಂಗೆ ಇರ್ತಾರೇನ? ಓ, ಅದೇನೋ ಅಂತಾರಲ್ಲ, ಗಿಡದಾಗ ಮರದಾಗ ಹಣ್ಣೆಲ್ಲ ಉದುರ್ತಿರೋದು ನೋಡಿ ಚಿಗುರು ನಗಿತಿತ್ತಂತ. ಆಮೇಲೆ ಅದಕ್ಕೆ ಗೊತ್ತಿಲ್ಲ ಅಂತ ನಾನು ಒಂದಿನ ಹಣ್ಣಾಗಿ ಉದುರ್ತೀನಿ ಅಂತೇಳಿ, ಹಣ್ಣೆಲೆ ಆಗಿ ನಾನು ಒಂದಿನ ಉದುರ್ತೀನಿ ಅಂತೇಳಿ ಅದಕ್ಕೆ ಗೊತ್ತಿದ್ದಿಲ್ಲ ಅಂತ ಕಣೆ. ನಿನ್ನಂತ ಊಟ ಕೆಟ್ಲೋಡಿ ಮುಂಡ್ಯಾರಿಂದಾನೆ ಮನೆ ಮಂದಿ ಎಲ್ಲ ಹಾಳಾಗೋದು. ಏ ಬಾಯಿ ಮುಚ್ಚೆ ಸಾಕು ಮುದ್ಕಿ ಕಂಡೀನಿ. ಓ, ಆಗ್ಲೆಲ್ಲ ನನ್ನ ಬಗ್ಗೆ ಮಾತಾಡಕೋಬೇಡ ನೀನು. ಹ್ಞೂ ಹ್ಞೂ ಬಂದ್ಬಿಟ್ಲು ಸ್ವಪ್ನ ಹಚ್ಕಿತಿ ಮಾತಾಡಕ. ಮಾತು ಮಾತು ಮಾತು, ಏನು ದೊಡ್ಡ ದೊಡ್ಡ ಮಾತಾಡ್ತಾಳ. ಹೋಗಿ ಕಂಡೀನಿ ನಾನು.
ಅಲ್ಲ, ಈ ಜಯಮ್ಮ ನನ್ನ ನೆಂಟರು ಕೂಡ ಏನ್ ಮಾತಾಡಕತ್ತಾಳ? ಏನೇನೋ ದೊಡ್ಡ ದೊಡ್ಡ ಬಾಯಿ ಮಾಡ್ತಾರಲ್ಲಪ್ಪ ಇಬ್ರು. ಎದಕ್ಕೆ ಹಿಂಗ್ ದೊಡ್ಡ ಬಾಯಿ ಮಾಡ್ತಾರೋ ಏನೋ? ಇವ್ರಿಬ್ರು ಕಾಲ್ದಾಗ ನಾವು ಸಾಕ್ ಸಾಕಾಗೋಗ್ಬಿಟ್ಟೈತಿ. ಈ ಹುಡುಗಿ ಸುಮ್ಕಿರಕ್ಕಿಲ್ಲ, ಮಂದಿ ಮನೆ ಹೆಣ್ಮಕ್ಳು ಮಾತಾಡಕ್ ಹೋಗ್ತಾಳ. ಹೋಗೋಗ್ ಸರಿಯಾಗಿ ಎಲ್ಲಾರ ಕೈಲೂ ಏಟ್ ತಿಂತಾಳೆ. ಎದಕ್ ಬೇಕಪ್ಪ?
ಅಲ್ಲ ಕಣೆ, ವಯಸ್ಸಾದ್ಮ್ಯಾಗ ನಿಂಗೇನೆ ಬಂದಿರೋದು? ಅಟ್ಟಿಯಾಗ ಕಾಡು ಬಾ ಅನ್ನತ್ತ, ನಾಡು ಹೋಗನ್ನತ್ತ. ಇಂಥ ಟೈಮಾಗ ಮದುವೆ ಆಗಿ ಕುಂತಿಯಲ್ಲ, ನಿಂಗೇನೋ ಬಂದಿರೋದು? ಮಂದಿ ಯಾರು ಆಡ್ಕೊಂಡು ನಗಿಯಕ್ಕಿಲ್ಲವ ನಿಮ್ಮ ಅಟ್ಟಿಯಲ್ಲಿ. ಹಾಂ, ಹೋಗಿ ಹೋಗಿ ಆ ಮುದಿ ಹತ್ತನ ಮದುವೆ ಆಗಿಯಲ್ಲ. ಅಯ್ಯೋ, ನಿಂದೊಳೆ ಚಂದ ಐತೆ ಬಿಡು. ಅವನ ತಿನ್ನಕ್ಕಿಟ್ಟಿಲ್ಲ, ನಿನ್ಗೇನು ಇಟ್ಟಿಕ್ತಾನ ಕಾಣಿ ಆ ಮುದಿಯ.
ಅಯ್ಯಯ್ಯೋ, ನಮ್ಮ ಜಯಮ್ಮ ಯಾಕಪ್ಪ ಇಲ್ಲಿ ಬಂದು ನಿಂತಾಳ? ಬೋರಮ್ಮನ್ ಕೂಟ ಏನೋ ಜಗಳ ಮಾಡ್ತಾಳ, ಬೋರಯ್ಯ ಬೇರೆ ಇಲ್ಲೇ ನಿಂತಾನ. ಅಯ್ಯಯ್ಯೋ, ತಗ್ಲಕ್ಕಂದ್ಲಲ್ಲಪ್ಪ, ಸರಿಯಾಗಿ ಎರಿಕ್ತಾನ. ಹಿಂಗ್ಸು ಅಂತಾರ ನೋಡಕ್ಕಿಲ್ಲ, ಬಡಿತಾನ ಇವಯ್ಯ. ಏನಾರು ಮಾಡ್ಕೊಳ್ಳಿ, ಪೋಸ್ಟಿಲಿಂದ ಓಡ್ಬಿಡ್ತೀನಿ.
ಏ ಇಬ್ರು ಏನು ಜಗಳ ಮಾಡತ್ತಿದ್ರಿ? ಹಾಂ, ನಮ್ಮ ಗಂಟ ಬತ್ತೈತಲ್ಲ. ಹಾಂ, ಇಬ್ರು ಕಿರ್ಚಾಡ್ತಿರೋದು ಎದಕ್ಕೆ ಹಿಂಗೆ ಜಗಳ ಮಾಡ್ತಿದ್ರಿ? ವಾ, ಬೋರ್ವೆಲ್ ಹತ್ರ ನಿಂತ್ಕೊಂಡು ನೀರು ಚಕ್ಕೊಂಡು ಹೋಗ್ಬೇಕಪ್ಪ. ಅದನ್ನ ಬಿಟ್ಟು ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಎದಕ್ಕೆ ಬರುತ್ತಾ? ಎದಕ್ಕೆ ಬರಮ್ಮ ಹಿಂಗೆ ನಿಂತಿ ನೀನು? ನೀರು ನಿಮ್ಮ ತಾನೆ ಕೊಡ, ಜಕ್ಕಂಡು ಹೋಗು. ಅದನ್ನ ಬಿಟ್ಟು ಎದಕ್ಕೆ ಹಿಂಗೆ ಜಗಳ ಮಾಡ್ಕೊಂಡು ನಿಂತೀರಿ ನೀವು ಇಬ್ರು? ನೋಡಮ್ಮ ಮಣಿ, ಹಾಂ, ನಿನ್ ಗಂಡ ಬಂದಿಲ್ವ ಬೋರ್ ಜಾಗಕ್ಕ ಅಂತ ಕೇಳ್ತಾಳಲ್ಲ. ನನ್ನ ಗಂಡ ಎದಕ್ಕೆ ಕೊಡ್ತಾನ? ಮನ್ಯಾಗ ಹೆಂಗು ಸಿತ್ಕೊಂಡು ಗಂಡನ ಕೈಲಿ ಕೆಲಸ ಮಾಡ್ಸ್ಕೊಂಡು ನೀನು ಎಡ್ತಿ ಗುಲಮ್ಮ ಅನ್ಕೊಂಬಿಟ್ಟಿ ನನ್ನ ಗಂಡನ. ಹಾಂ, ಏಳು ಗಂಡನ ತಗೊಂಡ ಕೊಡ್ತಾನ ಅಂದ್ಬಿಟ್ಟು ನನ್ನ ಗಂಡನ ತಗೊಂಡ ಕೊಡ್ಬೇಕಾ? ಏನೋ ಮಾತಾಡೋದಿಕ್ಕಿ? ಓ, ಅದ್ರಾಗ ಬೇರೆ ಮದುವೆ ಆದಂತಲ್ಲ, ಹಂಗಾದಂತಲ್ಲ, ಹಿಂಗಾದಂತಲ್ಲ ಅಂದ್ಬಿಟ್ಟು ವರ್ಷ ವರ್ಷ ಮಾತಾಡ್ತಾಳ. ನೋಡ್ತಾನೆ ಇದ್ರೆ ಮೆತ್ಕಿದ್ರ ನನ್ನ ಮ್ಯಾಗ ಬರ್ತಾಳೆ ಈಕಿ.
ಅಯ್ಯೋ, ಏನೋ ಒಂದು ಮಾತು ಕೇಳಿದ್ನಪ್ಪ, ಅದಕ್ಕೆ ಯಾಕೆ ನೀವಿಬ್ರು ಹಿಂಗ ತಂದಿಟ್ಟು ತಮಾಷೆ ನೋಡ್ತೀರಿ? ಕೇಳೋದು ತಪ್ಪೈತೇನಾ ನಿಮ್ಮ ಹತ್ರ? ಓ, ಚೆನ್ನಾಗೈತೆ ಬಿಡ್ರಿ ನಿಮ್ಮದು. ಏ ಅಲ್ಲ ಕಣೆ ಜಯಮ್ಮ, ಹಾಂ, ಗೌರಿ ಅಮ್ಮ ಹುಣ್ಮೆ ದಿನ ಹೊಡ್ಸ್ಕೊಬೇಕೇನ? ಹಾಂ, ಬೋರಮ್ಮ ಕೈಯಾಗ ಎದಕ್ಕೆ ಹಿಂಗೆ ಮಾತಾಡ್ತಿ, ಎದಕ್ಕೆ ಹಿಂಗೆ ಆಡ್ತಿ? ಓ, ಆಕಿ ಕೈಯಾಗ ಹೊಡ್ಸ್ಕೊಳಕ ಆಡ್ತಿ ತಕ ನೀನು. ಸರಿಯಾಗಿ ಕೊಡ್ತಾಳ, ಕೊಡ್ಸ್ಕ. ಓ, ಹುಣ್ಮೆ ದಿನ ಅದೇನೋ ಹುಣ್ಮೆ ದಿನ ಅಮಾವಾಸ್ಯೆ ದಿನ ನಿನಗೆ ಗಾಳಿ ಮೆಟ್ಕೊಂಡಿರುತ್ತಲ್ಲ, ಯಾರ ಕೈಲಾರು ಹೊಡ್ಸ್ಕೊಂಡಿಲ್ಲ ಅಂದ್ರೆ ನಿಂಗೆ ಸಮಾಧಾನ ಆಗಕ್ಕಿಲ್ಲ. ಯಾರು ಒಬ್ರು ಹೊಡಿಲೇಬೇಕು, ನಿಂಗೆ ಚಪ್ಪಲಿ ಪೂಜೆ ಮಾಡಲೇಬೇಕು, ಅಲ್ಲಿ ಗಂಟ ನೀನು ಉದ್ಧಾರ ಆಗಕ್ಕಿಲ್ಲ. ಹೊಡ್ಸ್ಕ, ನನಗೇನು. ಹೌದು ಕಣ, ಹೊಡಿತಾಳ. ಕೈ ಮುಟ್ಟನು, ಮುಟ್ ನೋಡೋನು. ಓ, ಈ ಮುದ್ಕಿಗೆ ಆಡ್ಸೋಕಿರ್ಬೇಕ, ನನ್ಗೇನು ಅಷ್ಟಿರ್ಬೇಕು. ಹಾಂ, ಬಾ ಅಂತನು ಮುದುಕಿಯ ಮುದಿಗುಬೆ ಮುಂಡದ. ಓಹೋ, ಹಟ್ಟಿಯಾಗ ಸುಮ್ಮನಿರೋದು ಬಿಟ್ಟು ನಾಟಕ ಮಾಡ್ತಾಳ ನನ್ನ ಹತ್ರ ಬಂದು. ಬೋರ್ನಾಗ ಈ ವಯಸ್ಸಾಗ ಜಗಕ್ಕೆ ಬಂದಾಳಲ್ಲ, ನಡ್ಗಿಡ ಕಳ್ಕಂದಿ ಅಂತ ಅಂದಿದ್ದು. ಅದಕ್ಕೆ ಏನು ದೂರ ದೂರ ದೂರನ ಆಡ್ತಾಳ.
ಏಯ್, ತಿರ್ಗಾ ಮೈಲಿ ಜಯಮ್ಮ ಐತಕ್ಕ, ತಿರ್ಗಿಲಿ. ಓ, ನಾನು ನೋಡ್ತಾನೆ ಇವನಿ ನನ್ನ ಹೆಂಡ್ರುಗ ಏನ ಬೈತಿರೋದು ನೀನು ಆಟೋದಿಂದ ನಾನು ಏನ ಬೈಯೋದು ನೀನು ಅಂತ ಕೇಳ್ತಿರೋದು. ನನ್ನ ಹೆಂಡ್ರು ಪಿ ಪಿ ಬಿದ್ದಾಳ ಏನ ನಿನ್ ಕೈಯಾಗ ಬೈಸ್ಕೊಳಕ? ಓ, ನನ್ನ ಹೆಂಡ್ರು ಅವಳಿಷ್ಟ, ಹಾ, ಗಂಡನ ಕೈಯಾಗ ಕೆಲಸ ಮಾಡಬಾರ್ದು ಅಂತೇಳಿ ಆಕಿ ಬೋರ್ ಜಗ್ತಾಳ, ನೀರ್ ತಕೊಂಡ್ ಒಯ್ತಾಳ. ನಿನ್ಗೇನಾಗ್ಬೇಕು? ನೀನೇನಾರು ನೀರು ಹೊತ್ಕೊಂಬಂದ್ ಕೊಡ್ತಿದ್ದೇನ? ಹಾ, ಬೋರ್ ಅಂತ ಬಂದ್ ಜಗಳ ಮಾಡ್ತೀಯಲ್ಲ ನೀನು.
ಅಯ್ಯಯ್ಯಯ್ಯೋ, ಬೋರಯ್ಯ ಬನ್ನ, ಹೆಣ್ಮಕ್ಳು ಪಣ್ಮಕ್ಳು ಅಂತ ನೋಡಕ್ಕಿಲ್ಲ, ಎತ್ತಿ ಯಾರ್ಯಾರು ಹೊಡಿತಾನ. ಏನಪ್ಪ ಮಾಡುದು? ಈ ವಯ್ಯನ ಕೈಯಾಗ ನಾನು ಹೊಡ್ಸ್ಕೊಬೇಕಾ ಈಗ? ಏನಾದ್ರೂ ಬಚಾವ್ ಮಾಡ್ಲೇಬೇಕಲ್ಲೋ ಭಗವಂತ. ಹೋಗಿ ಹೋಗಿ ನಾನ ಅಮಾಸೆ ಹುಣ್ಮೆ ಅಂದಂಗೆ ಹೊಡ್ಸ್ಕೊಂತೀನಿ. ಥು, ಇವರ ಹತ್ರ ಏನು ಮಾತಾಡ್ದಂಗೆ ಸುಮ್ಮನೆ ಬಿಡೋದ ವಾಸಿ ಐತಿ. ಬೋರಯ್ಯ, ನೀನೇನು ಇಲ್ಲಿಗೆ ಬಂದು? ಹೊಲಕ್ಕೆ ಹೋಗ್ಬೇಕಿತ್ತೆ ನಾನು. ನೀನು ಇಟ್ಟೊತ್ತು ಕಾಲ ಓದಿದ್ದಲ್ಲ, ಎದಕ್ಕೆ ಬಂದು ಇತ್ತಾಗ? ನಾನು ಬೋರಮ್ಮನ ಏನೋ ಮಾತಾಡ್ತಿದ್ದಕ್ಕನ.
ಈಟೊತ್ತುವೆ ನೀನ್ ಏನ್ ಮಾತಾಡ್ತೀನಿ ಅಂತ ನಿಂತ್ಕೊಂಡ ಕೇಳ್ಸ್ಕೊಂಡ್ ಬಂದಿದ್ದು. ಸುಮ್ ಸುಮ್ಕ ಬಂದಿಲ್ಲ. ಸುಮ್ ಸುಮ್ ಬರಕ ನಂಗೆ ಹುಚ್ಚು ಹಿಡ್ದಿಲ್ಲ. ಓ, ನನ್ನ ಹೆಂಡ್ರಿಗೆ ಏನೋ ಮಾತಾಡೋದು ನೀನು? ಹಾ, ನೀರ್ನ ಹಾಕಿ ನಾರು ಹಿಡ್ಕೊಂಡು ಹೋಯ್ತಾಳ, ನಾನಾರು ಹಿಡ್ಕೊಂಡು ಹೋಯ್ತೀನಿ. ನಿನ್ಗೆ ಎದಕ್ ಬೇಕು? ಮಂದಿ ಮನೆ ಹೊಸಬ್ರಿ, ನಿನ್ಗೆ ಯಾಕ ಬೊಗಳು ಮೊದ್ಲದ್ನ? ಓ, ಎಲ್ಲಾದ್ರೂ ಆಗ್ಲಿ ಮೂಗ್ ತೋರ್ಸ್ಕೊಂಡಂಗ ತೋರ್ಸ್ಕೊಂಡ್ ಬಂದ್ಬಿಡ್ತೀಯಲ್ಲ. ನಾಟಕ ಮಾಡ್ತೀಯೇನ ನಮ್ಗೊಳತ್ತ?
ಅಯ್ಯೋ, ನಾನೇ ನಾ ಅರ್ಥದಲ್ಲಿ ಹೇಳಲಿಲ್ಲ ಕಣ ಮುಂದಿಯ. ನಾನು ಹೇಳಿದ್ದು ಈಟಿಯೇ. ಹಾಂ, ಏನಾರ ಅಕಸ್ಮಾತು ಬಿದ್ಗಿದ್ದು ಹೆಚ್ಚು ಕಮ್ಮಿ ಆಗೋದು, ಈಗ ತಾನೇ ಮದುವೆ ಆಗಿ ಹಂಗ ಹಿಂಗ ಅಂತಂದಿದ್ದು. ಅದನ್ನ ಬಿಟ್ರೆ ನಾನೇನು ಬೊಗಳಿಲ್ಲ. ಹ್ಞೂ, ನನಗೆ ಯಾಕೆ ಬಂತಿ ನೀನು? ಬಂದ್ಬಿಡ್ತಿ ಯಾರಿಕಂದ ಮೇ ಆಗ್ತಾ ಏನಾರು ಒಂದು ಅನ್ನಕ್ಕ ಕಾಯ್ತಿರ್ತಿ.
ನಂಗೆ ಹುಚ್ಚಲ್ಲ, ಅದಕ್ಕನ್ನ ಕಾಯ್ತಿರ್ತೀವಿ. ಓ, ನಾಟಕ ಮಾಡ್ತೀಯೇನ? ಹಾ, ನನ್ನ ಹೆಂಡ್ರು ಅವಳು ಇಷ್ಟ, ಅವಳಿಗೆ ಹೆಂಗಾರು ಬೀಳ್ತಾಳ ಬೀಳ್ತಾಳ, ಎದ್ರ ಹೇಳ್ತಾಳ. ನಿನ್ಗೇನಾಗ್ಬೇಕಾಗೈತಿ? ನೀನೇನಾರು ಕರ್ಕೊಂಬಂದ್ ಸಾಕ್ತಿದ್ದೆ ನಾ ಬಿಡ್ತಿದ್ದೆ ನಮ್ಮನ್ನ? ಹಾ, ಮದ್ವೆ ಆಗದ್ ನಾಳೆ ಅನ್ಬಿಟ್ಟು ಹೆಂಗ್ ಬಂದಂದಿ ಬುಟ್ಟಿ ನಮಗ್ ಗೊತ್ತೈತಿ ಕಣ. ಮುಚ್ಕೊಂಡ್ ಕುತ್ಕ. ಮದ್ವೆ ಐತಿರಂತ ನೀವಿಬ್ರು ಹಂಗ ಹಿಂಗ ಮದ್ವೆ ಆದಾಗ್ಲೂ ಬಂದಂದಿ. ಹಾ, ಅದನ್ನ ನೆನ್ಪಾಗಿತ್ಕ. ನಾನೇ ನಿನ್ನ ಮರ್ತಿಲ್ಲ ಕಣ ಅದ್ನ. ಓಹೋ, ಬಂದ್ಬಿಟ್ಲಿಕ್ಕಿ ಮಾತಾಡಕ. ಊರು ಸಬ್ರಿ ಎಲ್ಲ ಬರ್ತಾಳ. ನಿಮ್ಮನೆ ತೂತ ನೀ ಮುತ್ಕೋಗ ಮೊದ್ಲು, ಮಂದಿ ಮನೆ ತೂತ್ ಮುಚ್ಚಕ್ ಬರುವಂತ.
ನಮ್ಮನೆಂದೇನು ನಿಮ್ಮನೆ ಎಷ್ಟು ಊರ್ ಬಾಗ್ಲಾಗಿಲ್ಲ ಮಾತಾಡಕ. ಗೌರಿ ಹುಣ್ಮೆ ಐತಿ, ನಾವು ನೀರು ಜಕ್ಕಂಬಕು ಜಕ್ಕಂಡ್ ಹೋಗು ಅಂತ ಹೇಳಕ್ ಬಂದಿದ್ದು. ಅದನ್ ಬಿಟ್ರೆ ನಾನೇನು ಸುಮ್ ಸುಮ್ಕ ಬಂದಿಲ್ಲ ಬೋರಂತಕ. ಬಂದ್ಬಿಟ್ಟ ಈ ಮುದಿಯ ನನ್ನ ಜೊತೆ ಮಾತಾಡಕ. ಜಗಳ ತೆಗಿಯಕ ಕಾಯಿಲೆ ಕರ್ಕೊಂಡು ನಿಂತಿರ್ತಾನೆ ಈ ಮುದಿಯತ. ಮಂದಿ ಹೆಣ್ಮಕ್ಳು ಅಂದ್ರೆ ಏನ್ ತಿಳ್ಕೊಂಬಿಟ್ಟಿ? ಅಯ್ಯೋ ಅಯ್ಯೋ ಅಯ್ಯೋ, ಮುದುಕಿ ನೀನೇನು ಹಿಂಗ್ ಓದ್ಬಿಟ್ಟೆ? ಎದಕ್ಕೆ ಓದಿ? ಎತ್ತೆ ಕಾಲು ಎತ್ತೆ, ಯಾರು ಹಿಂಗ್ ಓದಿತಾರೇನ? ಎತ್ತೆ, ಎದಕ್ಕೆ ಹಿಂಗ್ ಓದಿತಿ? ಬುಡೆ ಬುಡೆ, ನಿನ್ ಮನ್ ಕಾಯುವಾಗ ಎದಕ್ಕೆ ಓದಿತಿ? ಬುಡೆ ಲೌಡಿ ಬುಡು.
ನನ್ನ ಗಂಡ ನೀನು ನನ್ನ ಮಾತೆಲ್ಲ ಅನ್ಸ್ಕೊಂಡು ನಿಂತವನಂತ ನಾಟಕ ಐತಿ. ನಾನು ನೋಡ್ತಾವನಿ ಲೌಡಿ ನಿನ್ನ. ಹಾಂ, ನಾನು ಆಟೋದಿಂದ ನೋಡ್ತಾವನಿ. ನನ್ನ ಗಂಡನ ಮುಂದೆ ಏನು ದೊಡ್ಡ ದೊಡ್ಡ ಮಾತಾಡ್ತಿ? ನನ್ನ ಗಂಡ ಸುಮ್ಮನೆ ನಿಂತವನೆ ಅಂತ ನಾಟಕ ಮಾಡ್ತಿ? ನನ್ನ ಗಂಡ ನನ್ನ ಬೈಕ್ ಸುಮ್ಮನೆ ನಿಂತವನ, ಯಾವ ಹುಡುಗಿರ್ಗೂ ಹೆಣ್ಮಕ್ಳು ಕೈ ಮಾಡಬಾರ್ದು ಇನ್ಮ್ಯಾಗ ಅನ್ಬಿಟ್ಟು ನಾನು ಹಣ ಪ್ರಮಾಣ ಮಾಡ್ಕೊಂಡಿನಿ ಅಂದ್ಬಿಟ್ಟು ಅಲ್ಲ ಕಚ್ಕೊಂಡು ಮನ್ಸಾಗ ಅಲ್ಲ ಮಸಿತಾ ಕುಂತಾನ. ಹಾಂ, ಅವನ ಎದುರುಗ ನೀನೇನ ಅರ್ಧಾಕೊಳ್ಳೋದು? ನಾನು ನೋಡ್ತಾನೆ ಇವನೇ ವಯ್ಯ ಮೆತ್ಗವನ ಅನ್ಬಿಟ್ಟು ಏನು ಮೆತ್ ಮೆತ್ಕ ಮಾತಾಡ್ತೀನಿ ನೀನು ಲೌಡಿ ಮುಂಡ ನೀನು. ನಡ ನಡ ಬಿಚ್ಚ ಕುಂದ್ರಸ್ಬಿಡ್ತೀನಿ ನಿಂದು. ಇನ್ನೊಂದ್ಕಿತ ಅಂದ್ಗಿಂದಿ ಅಂದ್ರ ನಿಂಗೊಂಥರ ತಂಡಿ ಏನಕ್ಕ ನಮ್ ಯಾರ ಕೆಲಾರು ಒಂದು ವಾರಕ್ಕೊಂದ್ಕಿತ ಒಡ್ಸ್ಕೊಳ್ಳಿಲ್ಲ ಅಂದ್ರೆ ನಿಂಗೆ ಗುಂಡನ ಅರ್ಗಕ್ಕಿಲ್ಲ ಅನ್ಸುತ್ತ. ವಯಸ್ಸಾದವರಲ್ಲಿ ಮಕ್ಕಳಲ್ಲಿ ಆ ಕಾಗೆ ಕಾಗೆ ಒಳ್ಕೂಟನು ಬಡ್ಸ್ಕಂತಿ ತಲೆ ಮ್ಯಾಕ ಅಂತ ಲೌಡಿ ಮುಂಡ ನೀನು ನಿನ್ನ ಮಕ್ಕಳೆಲ್ಲ. ಓ, ನನ್ನನ್ನು ಮಾತಾಡಕ್ ಬತ್ತೀಯೇನ? ನಾನು ನೋಡ್ತಾನೆ ಇವನಿ ಮಾತಾಡ್ಬಾರ್ದು ಮಾತಾಡ್ಬಾರ್ದು ಅಂತಿದ್ರೆ ಮೆತ್ತಗೆ ತಷ್ಟು ನಾಟಕ ಮಾಡ್ತಿ. ಓ, ಅವ ಏನು ಕೈಲಾಗದಾರ ಥರ ನಿಂತಿಲ್ಲ ಅಲ್ಲಿ. ಹೆಂಗ್ ಹೊಡಿತಾನ ಹೆಂಗ್ ಬಿಡ್ತಾನ ನಿನ್ಗೂ ಗೊತ್ತೈತಿ. ಹ್ಮ್, ನಾಟಕ ಮಾಡ್ತೀಯೇನ? ನಿನ್ ಗಂಡನ ಎದ್ರಕೊಂಡು ಓಡೋಯ್ತಾನ. ಅಣ್ಣ, ಅವ್ನು ಹೊಡಿಯೋದು ನೋಡಿದ್ರೆ ಯಾವ ಹೆಣ್ಮಕ್ಳನ್ನು ಬಿಡಕ್ಕಿಲ್ಲ, ಜುಟ್ಟು ಹಿಡ್ದ ಮುಂದೆಲ್ಲ ಹಿಡ್ದ ಹೊಡಿತಾನ ವಯ್ಯ. ಹಾ, ಆಗಿನಿಂದ ಹಂಗ ಬೆಳ್ಕೊಂಬಂದವನು. ಅವ್ರ ಮಗಳು ಹಂಗ ಹೊಡೆದು ಮನೆಯಿಂದ ಓಡಿಸಿರೋದ ವಯ್ಯ. ಹಾ, ಅಂತ ಬುದ್ಧಿ ಕಲಿತಿ ಇಂಥ ಬುದ್ಧಿ ಕಲಿತಿ ಅಂದ್ಬಿಟ್ಟು ಫಾರಿನ್ಗೆ ಹೋಗವಾವು. ಹಾ, ಬಡ್ದಿರತ್ಕ ಬುದ್ಧಿ ಕಲ್ತಿರತ್ಕ. ಇವತ್ತು ನೋಡ ನೀನೇನ ಮಾತಾಡೋದು? ಹಾ, ನಿನ್ಗೆ ಬಡ್ಸ್ಬೇಕೇನ ನನ್ನ ಗಂಡನ ಕೈಯಾಗ? ಬಡದ್ರೇನಿಲ್ಲ ವಯ್ಯ, ಮಕ್ಕ ಮಕ್ಕ ಕೆಚ್ಚೋಗ ಮಾಡ್ಕೊಯ್ತಾನ ನೋಡ್ತಾವನಿ. ಓಹೋ, ನಾನು ನೀರಾರು ಹಿಡ್ಕೊಂಡೈತೀನಿ, ಮಾಡಕಾರ ಮಾಡ್ತೀನಿ, ಬುಡಕಾರ ಬಿಡ್ತೀನಿ, ನಿಂಗೇನಾಗೈತಿ? ನಾನು ಹಿಡ್ಕೊಂಡೋದಾದ ಮ್ಯಾಗ ಹಿಡ್ಕೊಂಡು ಹೋಗು, ಇಲ್ಲ ನೀನ ಮೊದಲು ಬಂದು ಹಿಡ್ಕೊಂಡು ಹೋಗು. ಬೋರ್ನಾಗ ಜಗ್ಗಿ ಹಿಡ್ಕೊಂಡು ಹೋಗೋದ್ಬಿಟ್ಟು ನಾಟಕ ತಳ ಇಲ್ಲಿ ನಮ್ಮ ಹತ್ರ.
ಏ ಬೋರಯ್ಯ, ಬೋರಮ್ಮ ಎದಕ್ಕ ಹಿಂಗ್ ಹಿಡ್ಕೊಂಡು ಹೊಡಿತಾಳ ಜಯಮ್ಮಕ್ಕಂಗ ಎದಕ್ಕ?
ಬಂದಿಯಾ ಮಣಿ, ಬಾ. ಹಾ, ನಾವೇನ್ ಮಾಡಿವಿ ಅಂತ ಇವಮ್ಮ ಮಾತಾಡ್ತಿರ್ತಾಳ ಮೂರ್ ಹೊತ್ತು. ಬಂದಿದ್ ಮಾತಾಡಕ್ಕಿಲ್ಲ ಅಂದ್ರೆ ಆ ಉಂಡ ಅರ್ಗಕ್ಕಿಲ್ಲ. ಅಮಾಸೆಗೆ ಉಣ್ಮ್ಯಾಗ ಇವಳಗ ಏನಾರು ಗಾಳ್ಗಿಲ್ ಮೆಟ್ಕಂತವ ಅಂತ, ಯಾರ ಕೈಲಾರು ಮಂದಿ ಕೈಲಿ ಹೊಡ್ಸ್ಕೊಬೇಕು ಅನ್ನೋ ಗಾಳಿ ಮೆಟ್ಕಂತವ ಅಂತ, ಯಾರ ಕೈಲಾರು ಹೊಡ್ಸ್ಕೊಳ್ಬೇಕಾಯ್ತಿರ್ತಾಳ. ಇಲ್ಲ ನಿನ್ ಕೈಯಾಗ ನನ್ನ ಕೈಯಾಗ ಈ ಬಿಲ್ಡಪ್ ಜಯ ಮುಂದೆ ಭಾಳ ಆಗ್ಬಿಟ್ಟೈತಿ. ಬಾ ಮಗ. ಹಾ, ನೀರ್ ಹಿಡಿಯಕ ಬಂದಾಳ, ನಿನ್ ಗಂಡ ಬಂದಿಲ್ವಾ ನೀರ್ ಜಗಕ್ಕ, ನೀರ್ ನೀರ್ ಹತ್ಕೊಂಡ್ ಹೋಗಕ್ಕ ಅಂತ ಕೇಳ್ತಾಳಲ್ಲ. ಈಗೀಗ ಏನಂತ ನಾನು ಎದಕ್ ಬರ್ಬೇಕಂತ ಕೇಳು ಒಂಚೂರು. ಹಾ, ಎಡ್ತಿ ಮನ್ಯಾಗ ಇತ್ಕೊಂಡು ನಾನು ಗಂಡ ಏನಾರು ಆರಾಮಿಲ್ಲ ಅಂದಾಗ, ಏನಾರು ಹುಷಾರಿಲ್ಲ ಅಂದಾಗ ಮಾಡಮ್ಮ, ನಾನು ಬೇಡ ಅಂತ ಹೇಳಕ್ಕಿಲ್ಲ. ನಾವು ಮಾಡೋದ್ನ ಇವಳು ಎಡ್ತಿ ಕುಲಂ ರಂಗ ಹಂಗ ಹಿಂಗ ಅಂತ ಏನೇನೋ ಕತೆ ಕಟ್ತಾಳ. ಹಾ, ಹೆಂಗ ಮಾತಾಡೋದು ಇವಳು? ಹಾ, ಹೆಂಗೈತಿ ನೋಡ ಇದಕ್ಕ ಕೊಬ್ಬು. ಈ ಟೂತ್ ಇಲ್ಲ, ನಾವು ಬಂದಾಗ ಈ ಟೂತ್ ಎಣ್ಣಿದು ಇವಾಗ ನಮ್ಗ ಎದುರು ಹತ್ರ ಮಾತಾಡಕ್ ಬರ್ತಾಳ. ಅದಕ್ಕ ನಿಮ್ಮ ಅಜ್ಜಿ ಹೊಡೆಯಕತ್ತಾಳ.
ಅಲ್ಲ, ಈ ಜಯಮ್ಮಂಗ ಏನ್ ಬಂದೈತಿ ಅಂತ ಏರಿಕ್ಕಿಸ್ಕಂತಾನೆ ಇರ್ತಾಳ. ಯಾರ ಕೈಗಾರು ಅಮಾಸ ಹುಣ್ಮ ಬಂತಂದ್ರ ಬಡಿಸ್ಕಂತಾಳೆ. ಯಾರ ಕೈಯಾಗಾರು ಏನಾರು ಮಾಡ್ಕೊಂಡ್ ಯಾಕೆ ಕೊಟ್ಟೋಳಿ ತಕೊಂಬುಂಡದು. ಹಬ್ಬ ಮಾಡ್ಬೇಕು ನೀರ್ ತಕೊಂಡಮ್ಮ ಅಂತ ನಾನ್ ಬಂದಿ ಕೊಡ ಎತ್ಕೊಂಡು, ಯವ್ವ ಯವ್ವ ಇವಳಾಟ ನೋಡಿ ಸುಮ್ಕ ಹೋಗ್ಬಿಡೋದ ವಾಸಿ ಅನ್ನಂಗ ಐತೈತಿ.
ಬಿಡೆ ಮುತ್ಕಿ, ನಾನು ಸಕ್ಕರೆ ಬೆಲ್ಲ ಇದು ಸಕ್ಕರೆ ಹಂಚು ಇದು ತರಕ್ ಹೋಗ್ತಿದ್ದೆ. ಬಿಡೆ ಬಿಡೆ, ನನ್ನ ಮಕ್ಳನ್ನ ಕರ್ಕೊಂಬರ್ಬೇಕು ಬಿಡೆ, ನನ್ನ ಮಕ್ಳನ್ನೆಲ್ಲ ರೆಡಿ ಮಾಡ್ಬೇಕು, ಹೋಗ್ತೀನಿ ಬಿಡೆ. ಅದಕ್ಕೆ ಹಿಂಗೆ ಹಿಡ್ಕೊಂಡು ಏರಿಕ್ತಿ ಬಿಡು, ಇನ್ನೊಂಕಿತ ಅನ್ನಕ್ಕಿಲ್ಲ ಬಿಡು, ಇನ್ನೊಂಕಿತ ನಾನು ಏನಾರು ಅಂದಾಗ ಬಡಿವಂತ. ಓ, ನಿಮ್ಮ ಚಿಂತಕ ಬರಕ್ಕಿಲ್ಲ ನಾನು.
ಬರಕಿಲ್ಲ ಅಲ್ಲ, ಬರ್ಲು ಬಾರ್ದು. ಬಂದ್ಗಿಂದಿ ಅಂದ್ರ ನಡ ನಡ ಬಿಚ್ಚಾಕ್ಬಿಡ್ತೀವಿ, ನೋಡಕ್ ಮೆತ್ತೀವಿ ಅಂತ ನಾಟಕ ಮಾಡ್ತೀಯೇನೋ. ಓಹೋ, ಬಂದ್ಬಿಟ್ಲಿ ಇಲ್ಲಿ ಮಾತಾಡಕ. ಬೋರ್ನಾಗ ಯಾರು ನೀರ್ ಜಗ್ತಾರ, ಯಾರು ಮಾಡ್ತಾರ, ನಿಂಗೇನ ಬೇಕಾಗಿರೋದು? ನಿಮ್ಮ ಅಪ್ಪನ ಮನೆಯಿಂದ ಏನಾರು ಕಟ್ಸಿಯ ನೀನು ಬೋರ್ನ? ಹಾ, ಎಷ್ಟಿರುತ್ತ ಅಷ್ಟಾಗಿದ್ಬಿಟ್ರೆ ಚಂದ ಇರ್ತಾವ. ಓ, ನೋಡ್ತಾನೆ ಇರ್ತೀವಿ ನಾವು, ಮಾತಾಡ್ತಾನೆ ಇರ್ತಾಳ ಬಂದ್ ಬಂದು. ಎಲ್ಲರ ಕೈಲಿ ಒಟ್ನಾಗ ವಾರದಾಗ ಒಂದ್ಕಿತ ಹೊಡ್ಸ್ಕೊಂಡಿಲ್ಲ ಅಂದ್ರೆ ಸಮಾಧಾನ ಆಗಕ್ಕಿಲ್ಲ. ಅಮಾಸೆ ಹುಣ್ಮೆ ಒಳಗೆ ಮೂರ್ ಮೂರ್ ಏಟ್ ಬೀಳ್ಬೇಕು ನಿನ್ಗ. ಯಾರು ಒದ್ದಿರ್ಬೇಕು, ಇಲ್ಲ ಯಾರು ಹೊಡೆದಿರ್ಬೇಕು. ಎದಕ್ಕೆ ಹಿಂಗ್ ಬಿಲ್ಡಪ್ ತಕ ನಾಳೆ ಐತಿ ನೀನು. ನಿನ್ಗ ಬರ್ಬಾರ್ದು ಬಂದು ಒಂದಿನ ಹೋಗ್ಬಿಡ್ತಿ ತಕ.
ಅಲ್ಲ, ಅಲ್ದೇರು ಈ ಜಯಮ್ಮಂದು ಬಾಳನೇ ಆಗ್ತೈತಿ. ಸರಿಯಾಗಿ ಏರಿಕ್ಲಿ, ಇನ್ನ ಏರಿಕ್ಬೇಕು ಮಂದಿ, ಅವಾಗ್ಲೇ ಬುದ್ಧಿ ಕಲಿಯೋದಿಕ್ಕೆ. ಏನಾದ್ರೂ ಅಲ್ಲಿ ಮಧ್ಯಕ್ಕೊಂದು ತೋರಿಸ್ಕೊಂಡ್ ಬರ್ತಾಳೆ, ನಂದೆಲ್ಲ ಇಡ್ಲಿ ಅನ್ಕೊಂಡ್ ಅದಕ್ಕೆ ಬಡ್ಸ್ಕಂತಾಳೆ. ಸರಿಯಾಗಿ ಬಡ್ಸ್ಕಂತಾಳೆ, ಬಡ್ಸ್ಕೊಂಡ್ ಹಾಳಾಗ್ ಹೋಲಿ ಮುಂಡದು.
ಎದಕ್ಕ ಒಳ್ಳೆ ಜೀವನ ಕಲ್ತ್ಕಮ್ಮ ಇರು ಅಂತೇಳಿ ಕೆಟ್ಟ ಮ್ಯಾಗ ಬುದ್ಧಿ ಬರ್ಬೇಕು ಅಂತಾರ. ಇದಕ್ಕ ಕೆಟ್ರಲ್ಲ ಏನಾದ್ರೂ ಬುದ್ಧಿ ಬರಕ್ಕಿಲ್ಲ, ಇದಕ್ಕ ಹಾಳಾಗ್ ಹೋಗ್ತದೆ ಇದು.
ನೋಡಿದ್ರಲ್ಲ ವೀಕ್ಷಕರೇ, ನಾನು ಬೋರ್ ಜಾಗಕ್ಕೆ ಬಂದೀನಿ, ಎದಕ್ಕೆ ಬಂದು, ಅವ್ರು ಯಾಕ ಇವ್ರು ಯಾಕ ಇವಳಿಗೆ ಯಾಕ ಮಂದಿ ಉಸಾಬ್ರಿ? ಹಿಂಗೆ ಯಾರಿಗ್ನಿಲ್ಲ ಅಂದ್ರೆ ಇನ್ನೂ ಹೆಚ್ಕೊಂತಾನೆ ಇರ್ತಾರ. ಯಾರು ಕೇಳಿ, ಈಗ ನೀ ಏನಕ್ಕೆ ನೀರು ಬಂದಿ, ನಿಮ್ಮ ಹತ್ರ ಬಂದಿಲ್ಲ, ನಿನ್ನ ಗಂಡ ಬಂದಿಲ್ಲ ಅಂದಾಗ ನಾವು ಮಾತಾಡಿವಿ ಅಂದ್ರೆ ಇನ್ನ ತಲೆ ತುಂಬ್ತಾರ. ಹಂಗಂತೆ ಹಿಂಗಂತ ಅಂತೇಳಿ ಯಾವ್ದು ತಲೆ ಕೆಚ್ಕೊಂಡಂಗ ಹಚ್ಕೊಂಡಂಗ ಬಿಡ್ದಂಗ ಕುತ್ಕೊಂಬೇಕು. ನಮ್ಮ ಪಾಡಂಗ ನಾವು ನೀರು ಜಕ್ಕೊಂಬೇಕು, ಒಯ್ತಿರ್ಬೇಕು. ಇಂಥ 100 ಮಂದಿ ಬಂದಾರಂದ್ರೆ ಸರಿ ಸರಿಯಾಗಿ ಒದ್ದ ಕಲಿಸ್ಬೇಕು. ಇಲ್ಲಾಂದ್ರೆ ನಮ್ಮ ಮ್ಯಾಗ ಬರ್ತಾವೆ ಇವು ನಾಯಿಗಳು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.